ಸರಿ ಕಡೆ ಹಾಂ ಮೊದ್
ಅಲ್ಲಿ ಹಾಲಿಗೆ ಒಂಚೂರು ಲೈಟ್ ಹಾಕಿಪ್ಪ ಪ್ಲೀಸ್. ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಹಾಲಲ್ಲಿ ಲೈಟ್ ಹಾಕಿ ಒಂಚೂರು light. Welcome, thank you for coming all of you.
Sir, ಮೊದಲಿಗೆ congrats sir. Sir, ಮೂರು ವರ್ಷ ನಾಲ್ಕು ವರ್ಷದ ಸಿನಿಮಾ ಥರನೇ ಕಾಣಿಸ್ತಾ ಇದೆ ಸರ್.
Thank you. ಎಲ್ಲಿ
ಅಷ್ಟು ಟೈಮ್ ಕೊಟ್ಟು ಮಾಡ್ತಾರ ಸಿನಿಮಾ ಥರನೇ ಅನಿಸ್ತಾ ಇದೆ. ಸೊ ಒಂದು ಡೇಟ್ ಹಾಕೊಂಡಿದ್ರಿ ಮೊದಲೇ ಹೇಳಿದಾಗೆ ಡಿಸೆಂಬರ್.
ಒಂದು ನಿಮಿಷ ಇರಪ್ಪ, ಇರಿ ಒಂದು ನಿಮಿಷ. ನಮ್ಮ ಅಣ್ಣ ತಮ್ಮಂದ್ರು ಇಲ್ಲಿ ಇನ್ನೂ ಸೆಟ್ಲ್ ಆಗ್ತಾರೆ. ಸೆಟ್ಲ್ ಆದ್ರೆ ಸರ್? ಓಕೆ.
ಸರ್, ಇವತ್ತಿನ ದಿನಕ್ಕೆ ಒಂದು ಡೇಟನ್ನು ಫಿಕ್ಸ್ ಮಾಡ್ಕೊಂಡು ಸಿನಿಮಾ ಮಾಡೋದು ಎಷ್ಟು ಒತ್ತಡ ಅಂತ ಅನ್ಸುತ್ತೆ ಸರ್ ಅಂತ? ಯಾಕಂದ್ರೆ ದೊಡ್ಡ ಸಿನಿಮಾಗಳು ಅಂದ್ರೆ ಮೂರು ವರ್ಷ ನಾಲ್ಕು ವರ್ಷ ತಗೊಳ್ಳೇಬೇಕು ಅನ್ನೋ ಥರ ಆಗಿರುವಂಥ ಸಂದರ್ಭದಲ್ಲಿ ಡೇಟನ್ನು ಫಿಕ್ಸ್ ಮಾಡೋ ಸಿನಿಮಾ ಎಷ್ಟು ಕಷ್ಟ ಇರುತ್ತೆ, ಒತ್ತಡ ಅಂತ?
ಅರೆ ಸೈಲೆನ್ಸ್ ಯಾರ್? ಸಾರಿ ಸರ್, ಫಸ್ಟ್ ಮಾಡೋಣ. ಎಷ್ಟು ಮಾತಾಡ್ತೀರ ಸೈಡಲ್ಲಿ ಎಲ್ಲರೂ?
ಸರ್, ಒಂದು ಡೇಟನ್ನು ಫಿಕ್ಸ್ ಮಾಡಿಕೊಂಡು ಸಿನಿಮಾ ಮಾಡೋದು ಎಷ್ಟು ಒತ್ತಡ ಇರುತ್ತೆ ಅಂತ? ಯಾಕಂದ್ರೆ ಈಗಿನ ಆ, ಪರಿಸ್ಥಿತಿಯಲ್ಲಿ ದೊಡ್ಡ ಸಿನಿಮಾ ಅಂದ್ರೆ ಮೂರು ವರ್ಷ ನಾಲ್ಕು ವರ್ಷ ತಗೊಂಡ್ರು ಮಾತ್ರ ಅದು ದೊಡ್ಡ ಸಿನಿಮಾ ಅನ್ನೋ ಥರ ಆಗಿದೆ.
ಹಾಗೇನಿಲ್ಲ ಸರ್, ಕೋಟಿ ಕೋಟಿ ಕೊಡೋ ಕಾರ್ ಕೂಡ ಐದು ಅಡಿ ಇರುತ್ತೆ, ಅದ್ರೇನು ದೊಡ್ಡದಲ್ಲ. ಬಟ್ ಒತ್ತಡ ಅಂತ ಬರಲ್ಲ sir. I think focal point ಅಂತ ಹಾಕೊಂಡು ನಾವು ಈ ಡೇಟಲ್ಲಿ ಬರಲೇಬೇಕು ಅಂದಾಗ I think we are more disciplined. And ನಾನು ಲಾಸ್ಟ್ ಟೈಮ್ ಹೇಳಿದಾಗಲೇ ಒಂದು ಪ್ರತಿಯೊಬ್ಬರು, ನಾನು ನಿಜವಾಗ್ಲೂ ಇಬ್ಬರಿಗೆ ಇದಕ್ಕೆ ತುಂಬ thanks ಹೇಳಬೇಕಾಗಿರೋದು. ಮೇಯ್ನ್ಲಿ ಎಲ್ಲರೂ ಇದ್ದಾರೆ, ಅದ್ರಲ್ಲಿ ಮೇಯ್ನ್ಲಿ ಇಬ್ಬರು ವಿಜಯ್ ಆ್ಯಂಡ್ ಚಂದ್ರು. ಇವ್ರು ಮಲ್ಗೆ ಇಲ್ಲ, ಮಲ್ಗೆ ಇಲ್ಲ ಇವರು. ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಒಂದು ಈ ಥರ ಮಾಡ್ಬೋದಲ್ವ ಸಿನಿಮಾ, ಇವತ್ತಿನ ಪರಿಸ್ಥಿತಿಯಲ್ಲಿ ಚೆನ್ನಾಗಿರುತ್ತೆ. ಯಾಕಂದರೆ ಬಡ್ಜೆಟ್ಸ್ ಕಮ್ಮಿ ಮಾಡೋಕ್ಕಾಗಲ್ಲ, ನಂಬರ್ ಆಫ್ ಡೇಸ್ ಕಮ್ಮಿ ಮಾಡೋಕ್ಕಾಗಲ್ಲ, ಯಾವುದೇ ಆರ್ಟಿಸ್ಟ್ ಹತ್ರ ಹೋಗ್ಬಿಟ್ಟು ನೀವು ಕಮ್ಮಿ ದುಡ್ಡು ತೊಗೊಳ್ಳಿ ಅನ್ನೋಕ್ಕಾಗಲ್ಲ, ಏನೇ ಒಂದು ಫೆಸಿಲಿಟಿ ಬೇಕು ಅಂತ ಅದ್ರಲ್ಲಿ ಕಾಂಪ್ರಮೈಸ್ ಮಾಡೋಕ್ಕಲ್ಲ. But we can always work within time. ಹಾಗಿರ್ಬೇಕಾದ್ರೆ ನಾನು ಏನು ಇವರಿಬ್ಬರಿಗೆ ಕೇಳ್ಕೊಂಡೆ, ನನ್ನ ಮಾತಿಗೆ ಒಂದು ದೃಢವಾಗಿ ಬಲವಾಗಿ ನಿಂತಿರೋದಂದ್ರೆ ನನ್ನ entire team, technical and actors. ಯಾರೂ ಒಂದು ಚೂರು ಮನ್ಸೊಳಗಡೆನೂ ಇಟ್ಕೊಂಡು ಹೊರಗಡೆನೂ ಇಟ್ಕೊಂಡು ಆಡೋದಲ್ಲ. ಪ್ರತಿಯೊಬ್ಬರು ದಿನ ಬೆಳಗಾದ್ರೆ ಒಂದೇ ಉದ್ದೇಶದಲ್ಲಿ ಎದ್ದೇಳ್ತಾ ಇದ್ರು. That is the result sir. ನಾನು ಬರೀ what you say ಒಂದು ಇಂಟೆನ್ಷನಲ್ಲಿ ಹೊರಟೆ ಅಷ್ಟೇ, ಬಟ್ ಸಪೋರ್ಟ್ ಮಾಡಿ ಮಾಡಿದ್ದು ಎಲ್ಲ ಇವ್ರುಗಳೇ. I think and date ಹಾಕೊಳ್ಳೋದ್ರಿಂದ actually.